ಸ್ನೇಹಿತರೆ ನಮಸ್ಕಾರ. ದಿಲೀಪ್ ಕುಮಾರ್, ಕನ್ನಡದ ಪ್ರಖ್ಯಾತ ಸಂಗೀತ ನಿರ್ದೇಶಕ ದಿಲೀಪ್ ಕುಮಾರ್ ಯಾರು ಅಂತೇಳಿ ನಿಮಗೆ ಗೊತ್ತಾ? ಇಲ್ಲ ಅಲ್ವಾ? ಅದೇ ar rahman ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ar rahman ಮೂಲ ಹೆಸರೇ ದಿಲೀಪ್ ಕುಮಾರ್ ಅನ್ನೋದು ಸಾಕಷ್ಟು ಜನರಿಗೆ ಬಹುಶಃ ಇವತ್ತಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ. ದಿಲೀಪ್ ಕುಮಾರ್ ಆಗಿದ್ದಂತಹ, I mean Hindu ಆಗಿದ್ದಂತಹ ar rahman ಆಗಿದ್ದು ಹೇಗೆ? ಈತ ಈ ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಆಗೋದಕ್ಕೆ ಒಂದು ಕಾರಣ ಇದೆ. ಆ ಕಾರಣ ಏನು? ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ತನ್ನ ಸಂಗೀತದ ಮೂಲಕ ಮಾಂತ್ರಿಕತೆಯನ್ನು ಸೃಷ್ಟಿ ಮಾಡಿ ಸಂಗೀತದಲ್ಲಿ ಯಾವ ಧರ್ಮವೂ ಕೂಡ ಮುಖ್ಯ ಅಲ್ಲ ಅದನ್ನು ಸಾಬೀತು ಮಾಡಿಸಿ, ಜೊತೆಗೆ ತನ್ನ ಸಂಗೀತದ ಮೂಲಕ ಇಡೀ ಇಡೀ ಕೋಟ್ಯಾಂತರ ಹೃದಯಗಳ ಮನಸ್ಸನ್ನು ಮುದಗೊಳಿಸಿದಂತಹ ಸಂಗೀತ ಮಾಂತ್ರಿಕ ಅಂತ ಹೇಳಿದ್ರೆ ಅದೇ Dileep Kumar alias A R Rahman. A R Rahman ಆಗಿ ದಿಲೀಪ್ ಕುಮಾರ್ ಬದಲಾಗಿದ್ದು, ಮತಾಂತರ ಆಗಿದ್ದು ಇವೆಲ್ಲದೂ ಕೂಡ ಒಂದು ದೊಡ್ಡ ಕತೆ. ಆ ಕಥೆಯನ್ನು ನೋಡ್ತಾ ಹೋದರೆ ಬಹುಶಃ ಎಂಥವ್ರಿಗಾದ್ರೂ ಕೂಡ ಒಂದು ಕ್ಷಣ ರೋಮಾಂಚನ ಆಗ್ತದೆ. ಬದುಕು ಹೀಗೂ ಕೂಡ ಬದಲಾಗ್ತದಾ ಅಂತಲೂ ಕೂಡ ಅನಿಸುತ್ತೆ. ಇವತ್ತು ಸ್ವಲ್ಪ ಅನಾರೋಗ್ಯ ಕಾರಣಗಳಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವಂತಹ ar rahman ಆರೋಗ್ಯ ಸ್ಥಿತಿ ಸ್ವಲ್ಪ ಚೇತರಿಕೆಯನ್ನು ಕಾಣ್ತಾ ಇದೆ. ಆದರೆ ಇದೇ ಸಂದರ್ಭದಲ್ಲಿ ಈಗ Dileep Kumar A R Rahman ಆಗಿದ್ದು ಹೇಗೆ ಅನ್ನುವಂಥ ಪ್ರಶ್ನೆಯು ಕೂಡ ಉದ್ಭವ ಆಗಿದೆ. ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇಡೀ ವಿಶ್ವದ ಖ್ಯಾತ ಗಾಯಕ ಮತ್ತು ಸಂಗೀತ ಸಂಯೋಜಕ ar rahman ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ತನ್ನ ಸಂಗೀತದಿಂದ ಜನಪ್ರಿಯತೆಯನ್ನು ಗಿಟ್ಟಿಸಿಕೊಂಡವರು. ar rahman ಅವರ ಹಾಡುಗಳು ಮತ್ತು ಸಂಗೀತ ಬಹಳ ಇಷ್ಟವಾಗುವಂಥದ್ದು. ರೆಹಮಾನ್ ಹಿಂದೂ ಕುಟುಂಬದಲ್ಲಿ ಹುಟ್ಟಿದ್ದು ಬಹುತೇಕರಿಗೆ ಗೊತ್ತೇ ಇಲ್ಲ. ಇದೀಗ ಅವರು ಮತಾಂತರ ಯಾಕಾದರೂ ಅನ್ನುವಂತಹ ವಿಚಾರನೂ ಕೂಡ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ar rahman ಹಿಂದೂ ಕುಟುಂಬದಲ್ಲಿ ಜನಿಸಿದವರು. ನಿಜವಾದಂಥ ಹೆಸರು ದಿಲೀಪ್ ಕುಮಾರ್ ಅಂತೇಳಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈತ ಈಗ ಈ ಇಪ್ಪತ್ತ್ಮೂರನೇ ವಯಸ್ಸಿಗೆ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳುತ್ತಾರೆ. ಇದಾದ ನಂತರ ತಮ್ಮ ಹೆಸರನ್ನ ar rahman ಅಂತೇಳಿ ಬದಲಾಯಿಸಿಕೊಳ್ತಾರೆ. ಇಸ್ಲಾಂ ಅಂದರೆ ಸರಳ ಜೀವನ ಅನ್ನೋದು ಅನೇಕ ಬಾರಿ ಅವರು ಹೇಳ್ತಾರೆ. ಸದ್ಯ ಟಾಕ್ ಶೋನಲ್ಲಿ ar rahman ಇಸ್ಲಾಂ ಧರ್ಮಕ್ಕೆ ಯಾಕೆ ಮತಾಂತರ ಆದರೂ ಅನ್ನೋದನ್ನು ಸ್ವತಃ ಅವರೇ ಹೇಳ್ಕೊಳ್ತಾರೆ. ಕ್ಯಾನ್ಸರ್ನಿಂದ ನಮ್ಮ ತಂದೆ ಬಳಲ್ತಾ ಇದ್ರು. ತನ್ನ ಕೊನೆಯ ದಿನಗಳಲ್ಲಿ ಸೂಫಿಯಿಂದ ಗುಣಮುಖರಾದರು. ಕೆಲವು ವರ್ಷಗಳ ನಂತರ ar rahman ತಮ್ಮ ಕುಟುಂಬದೊಂದಿಗೆ ಸೂಫಿಯನ್ನ ಭೇಟಿಯಾಗ್ತಾರೆ ಮತ್ತು ಅವರ ಮಾತುಗಳಿಂದ ತುಂಬ ಪ್ರಭಾವಿತರಾಗಿ ಮತಾಂತರಗೊಳ್ಳೋದಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ar rahman ಅವರು ಆರು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಮತ್ತು ಎರಡು ಆಸ್ಕರ್ ಪ್ರಶಸ್ತಿಗಳನ್ನು ಮತ್ತು ಎರಡು ಗ್ರಾಮಿ ಪ್ರಶಸ್ತಿಗಳನ್ನು, ಒಂದು ಗೋಲ್ಡನ್ ಗ್ಲೋಬ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರ ಪತ್ನಿಯ ಹೆಸರು ಸೈರಾ ಬಾನು. ಮೂರು ಜನ ಮಕ್ಕಳಿದ್ದು ಖದೀಜಾ, ರಹೀನಾ ಮತ್ತು ಆಮೀನ್ ಅನ್ನುವಂತಹ ಹೆಸರನ್ನ ಈ ಮಕ್ಕಳಿಗೆ ಇಟ್ಟಿದ್ದಾರೆ.
ಕನ್ನಡದಲ್ಲೂ ಕೂಡ ಈ ar rahman ಅವರ ಸಂಗೀತದ ಇಂಪು ಈಗಾಗಲೇ ಮಾರ್ದನಿಸಿದೆ. ಹಿಂದಿಯಲ್ಲಿ, ತಮಿಳಿನಲ್ಲಿ, ತೆಲುಗಿನಲ್ಲಿ, ಮಲಯಾಳಂನಲ್ಲಿ ಎಲ್ಲ ಭಾಷೆಯಲ್ಲೂ ಕೂಡ ar rahman ಸಂಗೀತ ಏನು ಅನ್ನೋದು ಗೊತ್ತಿದೆ. ಕೇವಲ ನಮ್ಮ ದೇಶಕ್ಕಷ್ಟೇ ಅಲ್ಲದೆ ಹೊರದೇಶದಲ್ಲೂ ಕೂಡ ar rahman ಅವರ ಸಂಗೀತದ ಇಂಪು ಇವತ್ತಿಗೂ ಕೂಡ ಮಾರ್ದನಿಸ್ತಾನೆ ಇದೆ. ಇನ್ನು ಇನ್ನು ar rahman ಅವರು ಮತಾಂತರ ಆಗೋದಕ್ಕೆ ಅವರ ತಾಯಿಯೇ ಪ್ರಮುಖವಾದಂಥ ಕಾರಣ ಅನ್ನೋದನ್ನು ಸಾಕಷ್ಟು ಕಡೆ ಅವರು ಹೇಳ್ತಾರೆ. ar rahman ಅವರ ಮೂಲ ಹೆಸರು ದಿಲೀಪ್ ಕುಮಾರ್, ಅವರ ತಂದೆ ಹೆಸರು ಆರ್ ಕೆ ಶೇಖರ್. ಮೂಲತಃ ಹುಟ್ಟಿದ್ದು ಕುಟುಂಬ ಎಲ್ಲವೂ ಕೂಡ ಪಾಲಿಸ್ತಿದ್ದಿದ್ದು ಎಲ್ಲದೂ ಕೂಡ ಹಿಂದೂ ಧರ್ಮವನ್ನೇ ಆದರೂ ಕೂಡ ತಂದೆಯ ನಿಧನದ ನಂತರ ದಿಲೀಪ್ ಕುಮಾರ್ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಳ್ತಾರೆ. ar rahman ಅಂತೇಳಿ ಹೆಸರನ್ನು ಬದಲಾಯಿಸಿಕೊಳ್ತಾರೆ. ಈ ಬದಲಾವಣೆಗೆ ತಾಯಿಯೇ ಕಾರಣ. ಈಗಾಗಲೇ ಹೇಳಿದೆ ಅಲ್ವಾ, ಒಂದು ರೀತಿಯಲ್ಲಿ ಆ ಸೂಫಿಯ ಒಂದಷ್ಟು ಮಾತುಗಳು ಅಥವಾ ಅವರ ಒಂದೊಂದು ಸೂಚನೆಗಳು, ಸಲಹೆಗಳು ಎಲ್ಲವನ್ನು ಕೂಡ ಸ್ವೀಕರಿಸ್ತಿದ್ದಂತಹ ಈ ದಿಲೀಪ್ ಕುಮಾರ್ಗೆ ಸಾಕಷ್ಟು ಸಲ ಅನಿಸಿತ್ತು, ಏನೋ ಮಿಸ್ ಹೊಡೀತಿದೆ, ಏನೋ ಮಿಸ್ ಹೊಡೀತಿದೆ ಅಂತ ಹೇಳ್ಬಿಟ್ಟು. ಈ ಸಂದರ್ಭದಲ್ಲಿ ತಂದೆಯ ಅನಾರೋಗ್ಯ ಬೇರೆ ಕಾಡ್ತಾ ಇದ್ದಿದ್ದರಿಂದ ದೇವಸ್ಥಾನ, ಚರ್ಚು, ಮಸೀದಿ ಎಲ್ಲ ಕಡೆಯೂ ಕೂಡ ಹೋಗ್ತಾ ಇದ್ರು. ಅಲ್ಲಿ ಓರ್ವ ಸೂಫಿಯ ಮಾತು ಮಾತ್ರ ಇವರಿಗೆ ಸಿಕ್ಕಾಪಟ್ಟೆ ಪ್ರಭಾವಕ್ಕೆ ಒಳಗಾಗುವಂತೆ ಮಾಡಿತು. ತಾವು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ರು ಕೂಡ ಬೇರೊಬ್ಬರ ಮೇಲೆ ಅದನ್ನು ಹೇರೋದಕ್ಕೆ rahman ಇಷ್ಟಪಡೋದಿಲ್ಲ. ಜೊತೆಗೆ ಇಸ್ಲಾಂಗೆ ಮತಾಂತರಗೊಂಡ್ರೆ ಯಶಸ್ಸು ಸಿಗ್ತದೆಯೇ ಅಂತೇಳಿ ಕೆಲವರು ಕೇಳೋದು ಕೂಡ ಇದೆ. ಅದಕ್ಕೆ ನಾನು ಉತ್ತರಿಸೋದು ಕೂಡ ಇಲ್ಲ, ಮೌನ ವಹಿಸ್ತೇನೆ ಅಂತ ಹೇಳ್ಬಿಟ್ಟು rahman ಹೇಳ್ತಾರೆ. ಅವರ ಮಕ್ಕಳು, ಹೆಂಡತಿ ಎಲ್ಲರೂ ಕೂಡ ಇಸ್ಲಾಂ ಧರ್ಮವನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇಸ್ಲಾಂ ಧರ್ಮ ಅಥವಾ ಹಿಂದೂ ಧರ್ಮ ಅಥವಾ ಇನ್ನೊಂದು ಮತ್ತೊಂದು ಯಾವುದೇ ಧರ್ಮ ಆಗಿರ್ಬೋದು, ಎಲ್ಲವೂ ಕೂಡ ಭಾವನಾತ್ಮಕವಾಗಿ ಅಥವಾ ಒಂದು ನಾವೆಲ್ಲರೂ ಕೂಡ ಮಾಡ್ಕೊಂಡಿದ್ದು, ನಾವೇ ಮಾಡ್ಕೊಂಡಿದ್ದಲ್ವ. ಅದಾದರೂ ಕೂಡ ಬ್ಲಡ್ ಯಾವುದು ಒಂದೇ ಅಲ್ವಾ, ಎಲ್ಲ ಧರ್ಮದವರಿಗೂ ಹರಿಯುವಂಥ ಬ್ಲಡ್ ಒಂದೇ. ಬಟ್ಟು ಯಾಕೆ ಮತಾಂತರಗೊಂಡ್ರು ಅಂತ ಹೇಳಿದ್ರೆ ಅಲ್ಲಿನ ಕೆಲವೊಂದಷ್ಟು ಈ ಸಲಹೆಗಳು, ಈಗ ಸೂಫಿಯವರು ಹೇಳುವಂತಹ ಕೆಲವೊಂದಷ್ಟು ಮಾತುಗಳು, ಅವೆಲ್ಲವನ್ನು ಕೂಡ ಕೇಳಿ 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 ಪ್ರಭಾವಿತರಾಗ್ತಾರೆ. ಆಮೇಲೆ ಅವರೆಲ್ಲರೂ ಕೂಡ ಎಲ್ಲದೂ ಕೂಡ ಆಗ್ತಾ ಇರೋದು ಅಲ್ಲನಿಂದ ಅಲ್ಲನಿಂದ ಅಂತೇಳಿ ಹೇಳ್ತಾರಲ್ಲ, ಹಾಗಾಗಿ ಬಹುಶಃ ದಿಲೀಪ್ ಕುಮಾರ್ rahman ಆಗೋದಕ್ಕೆ ಕಾರಣವಾಯಿತು ಅಂತೇಳಿ ಅನ್ಸುತ್ತೆ. ಹಾಗಂದ ಮಾತ್ರಕ್ಕೆ ಮತಾಂತರ ಆದರು, ಮತಾಂತರ ಆದಮೇಲೆ ಈ Dileep Kumar a r rahman ಆದಮೇಲೆ ಸಕ್ಸಸ್ಸನ್ನು ಕಂಡ್ರು ಅಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋದನ್ನು ಅವರೇ ಒಪ್ಪಿಕೊಳ್ಳುತ್ತಾರೆ. ಇನ್ನು ar rahman ಆಗಿ ದಿಲೀಪ್ ಕುಮಾರ್ ಬದಲಾದ ಬಳಿಕ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಯಿತು. ಚಿತ್ರರಂಗದಿಂದನೂ ಕೂಡ ಒಂದಷ್ಟು ಸವಾಲುಗಳನ್ನು ಎದುರಿಸಬೇಕಾಯಿತು, ಕೊಂಕು ಮಾತುಗಳನ್ನು ಕೂಡ ಎದುರಿಸಬೇಕಾಯಿತು, ಸಮಾಜದಲ್ಲಿ ಎಲ್ಲರ ಬಾಯಿ ಮುಚ್ಚಿಸಬೇಕಾಗಿತ್ತು. ಅದಕ್ಕೆ ಇವರ ಸಂಗೀತ ಇವರಿಗೆ ನೆರವಾಯಿತು. ಇವರು ಈ ಸಂಗೀತ ಕ್ಷೇತ್ರದಲ್ಲಿ ಸೂಪರ್ ಹಿಟ್ ಆಗಿದ್ದೆ ಮತ್ತು ತುಂಬ ತುಂಬ ಸಕ್ಸಸ್ಸನ್ನು ಕಂಡಿದ್ದು ಈ ಎಲ್ಲ ಆರೋಪಗಳನ್ನು ಮತ್ತು ಬೇರೆ ಬೇರೆ ರೀತಿಯಾದಂಥ ಮೂದಲಿಕೆಯ ಮಾತುಗಳನ್ನು ಅವಾಯ್ಡ್ ಮಾಡೋದಕ್ಕೆ ಸಹಾಯ ಮಾಡ್ತು ಅಂತಲೂ ಕೂಡ ಹೇಳ್ಬೋದು. ಬಹುಶಃ ar rahman ಅವರು ಕೊಟ್ಟಂತಹ ಸಂಗೀತ ಇದೆಯಲ್ಲ, ಇವತ್ತಿಗೂ ಕೂಡ ವಿಶ್ವ ದಾಖಲೆಯನ್ನು ನಿರ್ಮಾಣ ಮಾಡಬಲ್ಲಂತಹ ಸಂಗೀತಗಳೇ. ಒಂದೊಂದು ಸಿನಿಮಾಗಳು ಕೂಡ ಸೂಪರ್ ಹಿಟ್. ಒಂದೊಂದು ಸಿನಿಮಾದಲ್ಲಿ ಇವರು ಕೊಟ್ಟಂತಹ ಹಾಡಿರ್ಬೋದು, ಸಂಗೀತ ಇರ್ಬೋದು, ಎಲ್ಲವೂ ಕೂಡ ಕಳೆದೋಗುವಂಥದ್ದು. ಅಂತಹ very talented fellow A R Rahman ಇವತ್ತು ಇಸ್ಲಾಂ ಧರ್ಮದಲ್ಲಿ ಮುಂದುವರೆದಿದ್ದಾರೆ. ಹೆಸರಿಗೆ ಧರ್ಮ, ಬಟ್ ಎಲ್ಲೂ ಕೂಡ ಅವರು ಧರ್ಮದ ರೀತಿಯಲ್ಲಿ ಅಂದರೆ ಈ ಧರ್ಮ ಹಾಗೆ ಆ ಧರ್ಮ ಹಾಗೆ ಯಾವತ್ತೂ ಕೂಡ ಕಮೆಂಟನ್ನು ಮಾಡಿಲ್ಲ, ಮಾಡೋದು ಇಲ್ಲ ಅನ್ನುವಂಥ ಮಾತನ್ನು ಸಾಕಷ್ಟು ಸಲ ಹೇಳಿದ್ದಾರೆ. ಆದರೆ ಒಂದಂತೂ ಅಚ್ಚರಿ, ದಿಲೀಪ್ ಕುಮಾರ್ a ar rahman ಆಗಿದ್ದರ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. a ar rahman ಮೂಲತಃ ಹಿಂದೂ ಅನ್ನೋದು ಕೂಡ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ ಅನ್ನುವಂಥದ್ದು. ನಿಮಗೆ ಗೊತ್ತಿತ್ತ ಸ್ನೇಹಿತರೆ? ನಿಮ್ಮ ಅಭಿಪ್ರಾಯ ಏನು a ar rahman ಅವರ ಈ ಮತಾಂತರದ ಬಗ್ಗೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.